ಲಾಸ್ಟ್ ವಿಡಿಯೋದಲ್ಲಿ ನನ್ನ ಕಸಿನ್ ಮದ್ವೆ ಇದೆ, ಅದಕ್ಕೆ ಸೀರೆಗಳನ್ನ ತಗೊಳಕ್ ಹೋಗ್ತಾ ಇದೀವಿ ಅಂತ ಹೇಳಿದ್ನಲ್ಲ, ಎಲ್ಲಿ ಹೋಗ್ಬೇಕು ಅಂತ ತುಂಬಾ ಯೋಚನೆ ಮಾಡಿ ನಾವು ಬಂದಿರೋದು ಕಲ್ಲೂರು ಕೆ ವಿ ಚಂದ್ರಯ್ಯ ರೇಷ್ಮೆ ಮಂದಿರ್ಗೆ. ಇದು ಬಂದು ನೆಲಮಂಗ್ಲದಲ್ಲಿ ಬರುತ್ತೆ.
ಗೆ
ನನ್ನ ಫ್ರೆಂಡ್ ನೆಲಮಂಗ್ಲದಲ್ಲೇ ಸ್ಟೇ ಆಗಿರೋದು.
ಅವಳು
ಇಲ್ಲಿಗೆ ಹೋಗು, ಸೀರೆಗಳು ತುಂಬಾ ವೆರೈಟೀಸ್ ಇದಾವೆ. ಹಾಗೆ ಇವರು ಸ್ವತಃ ಅವರೇ ಸೀರೆಗಳನ್ನ ನೇಯ್ದು ರೀಸನಬಲ್ ಪ್ರೈಸ್ ಗೆ ಸೇಲ್ ಮಾಡ್ತಿದ್ದಾರೆ ಅಂತ ಹೇಳಿದ್ಲು. ಹಾಗಾಗಿ ನಾವು ಕೂಡ ನೋಡೋಣ ಅಂತ ಇಲ್ಲಿಗೆ ಬಂದ್ವಿ. ಇವರು ಮೂಲತಃ ಕಲ್ಲೂರಿನವರು. ಇವರ ಕುಲಕಸ್ಬು ಮುಗ್ದವರಾಗಿರ್ತಾರೆ. ಸುಮಾರು ವರ್ಷಗಳಿಂದ ಇದನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ನನ್ಗೆ ಸೀರೆಗಳನ್ನ ಹೇಗೆ ನೇಯ್ತಾರೆ ಅಂತ ನೋಡೋದಕ್ಕೆ ತುಂಬಾನೇ ಇಂಟ್ರೆಸ್ಟ್ ಇತ್ತು. ಬಟ್ ನಾನು ಎಲ್ಲೂ ನೋಡಿರ್ಲಿಲ್ಲ. ಹಾಗಾಗಿ ಮೊಗ್ಗದ ಮನೆನೂ ಕೂಡ ಫಸ್ಟ್ ಟೈಮ್ ವಿಸಿಟ್ ಮಾಡ್ಕೊಂಡು ಬಂದ್ವಿ. ನಾವು ನಮ್ಗೆ ಬೇಕಾಗಿರೋ ಸೀರೆಗಳನ್ನ ನೋಡುವಾಗ ತುಂಬಾ ಸ್ಯಾರಿಗಳು ನನ್ಗೆ ಇಷ್ಟ ಆಯ್ತು. ವಿಡಿಯೋ ಮಾಡ್ಕೊಳ್ಳೋಣ, ನನ್ನ ಫಾಲೋವರ್ಸ್ಗೂ ಹೆಲ್ಪ್ ಆಗ್ಬೋದು, ಇನ್ನೇನ್ ಹಬ್ಬಗಳು ಕೂಡ ಸ್ಟಾರ್ಟ್ ಆಗ್ತಿದೆ ಅಂತ ಕೇಳಿ ಆರಾಮಾಗಿ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ಆರಾಮ
ಇವ್ರ ಹತ್ರ huge varieties of sarees available ಇದೆ.
ಇದೆ.
ಮುನ್ನೂರು ರೂಪಾಯಿಂದ ಮೂವತ್ ಸಾವಿರದವರೆಗೂ ಸೀರೆಗಳು ಇದಾವೆ.
ಹ್ಯಾಂಡ್
ಹ್ಯಾಂಡ್ಲೂಮ್ ಪ್ಯೂರ್ ರೇಷ್ಮೆ ಸೀರೆ, Mysore silk sarees, art silk sarees, semi silk sarees, cotton sarees, fancy sarees, synthetic sarees ಕೂಡ ಅವೈಲಬಲ್ ಇದೆ.
ಬರೀ ಅಷ್ಟೇ ಅಲ್ಲ, ಲಕ್ಸುರಿ ಬ್ರೈಡಲ್ ಲೆಹೆಂಗಾಸ್ ಕೂಡ ಅವೈಲೇಬಲ್ ಇದೆ.
ನಾಲ್ಕು ಫ್ಲೋರ್ ನಲ್ಲಿ ಕೂಡ ಸೀರೆಗಳು ಇದಾವೆ ಅಂದ್ರೆ ಎಷ್ಟು ವೆರೈಟೀಸ್ ಇರ್ಬೋದು ಅಂತ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಗ್ರೌಂಡ್ ಫ್ಲೋರ್ ನಲ್ಲಿ Ramraj dhoti set, shirt piece, gifting blouse piece. First floor ಅಲ್ಲಿ ಹ್ಯಾಂಡ್ಲೂಮ್ ರೇಷ್ಮೆ ಸೀರೆ, Mysore silk sarees, cotton sarees. Second floor ನಲ್ಲಿ art silk, synthetic sarees. Third floor ನಲ್ಲಿ ಗಿಫ್ಟಿಂಗ್ ಸ್ಯಾರಿ, ಇನ್ನೂ ತುಂಬಾ ಕಲೆಕ್ಷನ್ಸ್ ಇದೆ. ಹಾಗೆ ಇಲ್ಲಿ ರೀಸನಬಲ್ ಪ್ರೈಸ್ ಇರೋದ್ರಿಂದ ಫಿಕ್ಸ್ಡ್ ಪ್ರೈಸ್ ಇರುತ್ತೆ. ಬೇರೆಯವ್ರ ತರ ಪ್ರೈಸ್ ಜಾಸ್ತಿ ಮಾಡಿ ten percent twenty percent discount ಅಂತೆಲ್ಲ ಇರಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾತ್ರ ಲಿಮಿಟೆಡ್ ಸ್ಟಾಕ್ ಅಲ್ಲಿ ಡಿಸ್ಕೌಂಟ್ಸ್ ಇದೆ. ನಾನ್ ಹಬ್ಬಕ್ಕೆ ಸೀರೆ ತಗೊಳಕ್ ಹೋದಾಗ ನೋಡೋಣ ಅನ್ಬಿಟ್ಟು ನಾವೇನ್ ನೋಡಕ್ ಹೋಗ್ಲಿಲ್ಲ. ಮೇಲ್ಗಡೆ ಫ್ಲೋರ್ ಗೋಡನಲ್ಲಿ ಕೂಡ ಸ್ಟಾಕ್ಸ್ ಇದಾವೆ. ನಿಮ್ಗೇನಾದ್ರೂ ಬೇಕಿದ್ರೆ ವಿಸಿಟ್ ಮಾಡ್ಬೋದು. ವಯಸ್ಸಾದವರೆಲ್ಲ ಹೋದ್ರೆ ಹೆಂಗಪ್ಪ ಹತ್ತಿ ಇಳಿಯೋದು ಅಂತ ಚಿಂತೆ ಇಲ್ಲ, ಯಾಕಂದ್ರೆ ವೆಲ್ ಮೈಂಟೈನ್ಡ್ ಲಿಫ್ಟ್ ಫೆಸಿಲಿಟಿ ಕೂಡ ಇದೆ. ನಾವು ನಮ್ ಫ್ಯಾಮಿಲಿ ಐದಾರು ಜನ ಹೋಗಿದ್ವಿ. ಬಟ್ ಅವರೆಲ್ಲ ವಿಡಿಯೋದಲ್ಲಿ ಅಷ್ಟು ಕಂಫರ್ಟ್ ಇರಲ್ಲ, ಹಾಗಾಗಿ ಅವ್ರನ್ನ ತೋರಿಸಿಲ್ಲ. ನಾವು ಕೂಡ ಒಂದಷ್ಟು ಸೀರೆಗಳನ್ನ ತಗೊಂಡು ಬಿಲ್ ಮಾಡಿಸ್ಕೊಂಡು ಬಂದ್ವಿ. ನೀವು ಕೂಡ ಹಬ್ಬಕ್ಕೆ ಆಗ್ಲಿ ಮದ್ವೆಗೆ ಆಗ್ಲಿ ಸೀರೆಗಳನ್ನ ಎಲ್ಲಿ ತಗೊಂಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಕೆ ವಿ ಚಂದ್ರಯ್ಯ ರೇಷ್ಮೆ ಮಂದಿರ್ ನೆಲಮಂಗ್ಲನ ವಿಸಿಟ್ ಮಾಡಿ.
ಈ
ನೇಯ್ಕಾರ ಹತ್ರನೇ ಡೈರೆಕ್ಟ್ ಆಗಿ ತಗೊಂಡ್ರೆ ನಿಮ್ಗೂ ಕೂಡ ಪ್ರೈಸ್ ಕಡಿಮೆ ಆಗತ್ತೆ, ಮೊಗ್ದೋರ್ಗೂ ಸಹಾಯ ಮಾಡ್ದಂಗಾಗತ್ತೆ. Thank you.